Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾವು ಕುಲ್ಫಿ ಐಸ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಐಸ್ ಕ್ರೀಮ್ ಬಂದುಬಿಟ್ಟು ಬಾದಾಮ್ ಕುಲ್ಫಿ ಐಸ್ ಕ್ರೀಮು. ಔಟ್ಸೈಡಲ್ಲಿ ನಾವು 30 ರೂಪಾಯಿ, 60 ರೂಪಾಯಿ ಡಿಪೆಂಡ್ಸ್ ಆನ್ ಸೈಜ್ ಮೇಲೆ ನಾವು ದುಡ್ಡು ಕೊಟ್ಟು ತಗೊತಾ ಇರ್ತೀವಿ. ಅದೇ ಐಸ್ ಕ್ರೀಮ್ನ ಮನೆಯಲ್ಲಿ ಈಸಿಯಾಗಿ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವೇನು ಹೊರಗಡೆ ತೊಗೊಂಡು ತಿಂತೀವಲ್ವ, ಅದೇ ಟೇಸ್ಟೇ ಇರುತ್ತೆ. ಇದು ಕೂಡ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ನಾನು ಈ ರೆಸಿಪಿ ಮಾಡೋದಕ್ಕೋಸ್ಕರ ಒಂದು ಪ್ಯಾನ್ ತೊಗೊಂಬಿಟ್ಟು, ಪ್ಲೈನಾಗಿ ಖಾರ ಇರಬಾರ್ದು ಆ ಪ್ಯಾನು, ಆ ಥರದ್ದು ತೊಗೊಂಬಿಟ್ಟು 1.5 ಕಪ್ಪಷ್ಟು ನಾನು ಹಾಲು ಹಾಕ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಕ್ವಾಂಟಿಟಿಲಿ ಹೇಳಬೇಕು ಅಂತ ಅಂದರೆ ಅರ್ಧ ಲೀಟ್ರ್ ಹಾಲು, ಅದರಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಹಾಲಿನ ಪುಡಿ ಹಾಕಿದರೆ ಏನಪ್ಪ ಅಂದರೆ ಸ್ವಲ್ಪ ತಿಕ್ಕಾಗಿ ಹಾಲು ತಿಕ್ಕಾಗುತ್ತೆ, ಗಟ್ಟಿ ಆಗುತ್ತೆ ಅಲ್ವ, ಆವಾಗ ಐಸ್ ಕ್ರೀಮ್ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಹಾಲಿನ ಪುಡಿ ಒಂದು 3 ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಅದನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಅದ್ರ ಜೊತೆಗೆ ಒಂದು ಸೈಡು ನಾನು ಒಂದು 20ರಿಂದ 30 ಗೋಡಂಬಿ ಬರುತ್ತೆ ಅಲ್ವ, ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಗಂಟೆ ನೆನೆಸ್ಕೊಬೇಕು, ಇಲ್ಲಾಂದರೆ ಅಥವಾ ಮುಂದಿನ ದಿನ ನೈಟೇ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ನೆಂದಿರ್ತವೆ. ಈಗ ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಬೇಕು. ತುಂಬ ಮೆತ್ತಗಾಗೋ ಥರ ಮಿಕ್ಸಿ ಮಾಡ್ಕೊಬೇಕು. ನೋಡಿ, ಸೇಮ್ ಹಾಲು ಥರನೇ ಕಾಣಬೇಕು. ಆ ಥರ ಮಿಕ್ಸಿ ಮಾಡ್ಕೊಂಡ ನಂತರ ಒಂದು 4ರಿಂದ 5 ಏಲಕ್ಕಿನ ಪುಡಿ ಮಾಡ್ಕೊಬೇಕು, ಸಿಪ್ಪೆ ತೆಗೆದ್ಬಿಟ್ಟು. ಮತ್ತೊಂದು ಸೈಡು ಹಾಲು ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಕೇಸರನ್ನ ಹಾಕ್ಕೊಂಡು ನೆನೆಸಿಟ್ಕೊಳ್ಬೇಕು ಒಂದು ಸೈಡು. ಅದಾದ ನಂತರ ನೋಡಿ, ಒಂದು ಸೈಡು ಹಾಲು ಕುದಿಯೋದಕ್ಕೆ ಇಟ್ಟಿದ್ವಿ ಅಲ್ವಾ, ಅದು ಒಂದು ಸೈಡು ಕುದೀತಾ ಇದೆ. ನೋಡಿ, ಚೆನ್ನಾಗಿ ಕುದಿಸ್ಕೊಬೇಕು. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಆಗಬೇಕು. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಹೊತ್ತು ಕುದಿಸ್ಕೊಬೇಕಾಗತ್ತೆ. ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ, ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಈ ಥರ ಇಟ್ಕೊಂಡು ಕುದಿಸ್ಕೊಬೇಕು. ನೋಡಿ, ಸ್ವಲ್ಪ ಕುದ್ದ ನಂತರ ಇದರಲ್ಲಿ ನಾವು ಮೊದಲೇ ನೆನೆಸಿಟ್ಕೊಂಡಿರೋ ಕೇಸರನ್ನ ಹಾಕಬೇಕು. ಕೇಸರನ್ನ ಹಾಕಿದ ನಂತರ ನೀಟಾಗಿ ಈ ಥರ ಕಲಿಸ್ಕೊಬೇಕು. ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಕೇಸರು ಹಾಕಿರ್ತೀವಲ್ವ, ಹಾಗಾಗಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ನಾವು ಕುದಿಸ್ಕೊಬೇಕು. ಈಗ ಇದರಲ್ಲಿ ನಾವು ಮೊದಲೇ ಕುಟ್ಟಿಟ್ಕೊಂಡಿದ್ವಿ ಅಲ್ವಾ ಎಲಾಚಿ ಪೌಡರು, ಅದನ್ನು ಕೂಡ ಹಾಕ್ಕೊಬೇಕು. ಅವಾಗ ಅದು ಹಾಕಿದ ತಕ್ಷಣವೇ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ಈ ಥರ ಕಲಿಸ್ಕೊಬೇಕು. ಇದೆಲ್ಲವೂ ಕೂಡ ಕಲರ್ ಚೇಂಜ್ ಆಗೋವರೆಗೂ ನಾವು ಈ ಥರ ಕಲಿಸ್ಕೊತಾ ಇರಬೇಕು. ಸುತ್ತಲೂ ಕೂಡ ಅದು ಕೆನೆ ಥರ ಬರ್ತಾ ಇರುತ್ತೆ. ಅದೆಲ್ಲ ಕೂಡ ಈ ಥರ ಕಲಿಸ್ಕೊಂಡು ಒಳಗಡೆ ಬೌಲಿಗೆ ಹಾಕ್ಕೊತಾ ಇರಬೇಕು. ನೋಡಿ, ಈ ಥರ ಆಗಿದೆ. ಹಾಲೆಲ್ಲ ಕಡಿಮೆ ಆಗಿಬಿಟ್ಟು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಈ ಥರ ಈ ತಿಕ್ನೆಸ್ಸಿಗೆ ಬರಬೇಕು ಹಾಲು. ಇದು ಇನ್ನೂ ಸ್ವಲ್ಪ ಕುದಿಬೇಕಾಗುತ್ತೆ, ಸ್ವಲ್ಪ ಗಟ್ಟಿ ಹಾಕ್ಬಿಡಬೇಕು. ನಾವು ಹಾಲಿನ ಪುಡಿ ಹಾಕಿರ್ತೀವಿ ಅಲ್ವಾ, ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆಗೋವರೆಗೂ ಕೂಡ ನಾವು ಈ ಥರ ಕಲಿಸ್ಕೊತಾನೇ ಇರಬೇಕು. ನೋಡಿ, ಈ ತಿಕ್ನೆಸ್ಸಿಗೆ ಬರಬೇಕು. ಅದಕ್ಕೋಸ್ಕರನೇ ಈ ಒಂದು ಐಸ್ ಕ್ರೀಮು ಪ್ರೋಸೆಸ್ಸು ತುಂಬ ಕುದಿಸೋದಿರುತ್ತೆ. ಹಂಗಾಗಿ ಔಟ್ಸೈಡು ಕಾಸ್ಟ್ ಜಾಸ್ತಿ ಇರುತ್ತೆ ಈ ಐಸ್ ಕ್ರೀಮು. ನೋಡಿದ್ರಿ ಅಲ್ವಾ, ಈ ಥರ ಈ ಒಂದು ತಿಕ್ನೆಸ್ಸಿಗೆ ಬರಬೇಕು. ಈ ಥರ ನೀಟಾಗಿ ಕಲಿಸ್ಕೊತಾನೇ ಇರಬೇಕು. ಇದು ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ತುಂಬ ಕಾಸ್ಟು ಜೊತೆಗೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ಕೂಡ ಒಳ್ಳೆಯದು ಅಲ್ವಾ. ಔಟ್ಸೈಡು ನೀವು ತಗೊಂಡ್ರೆ ಸ್ವಲ್ಪ ಉದ್ದ ಕುಲ್ಫಿ ಆದರೆ ನಿಮಗೆ 80ರಿಂದ 120 ರೂಪಾಯಿ ಇರುತ್ತೆ. ನೋಡಿದ್ರಿ ಅಲ್ವಾ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ತಳ ಹತ್ತು ಬಿಡುತ್ತೆ ಸ್ವಲ್ಪ ಗಟ್ಟಿ ಆದ ನಂತರ. ತಳ ಹತ್ತದೇ ಇರೋ ರೀತಿ ನಾವು ಕಲಸ್ಕೊತಾನೆ ಇರಬೇಕಾಗುತ್ತೆ. ಈ ಥರ ನಾನು ತೋರಿಸೋ ರೀತೀಲಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಂತೂ ಮಕ್ಕಳಿಗೆ ತುಂಬ ಹೆಲ್ತಿ, ಜೊತೆಗೆ ಟೇಸ್ಟು ಕೂಡ ಅದೇ ಥರನೇ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದನ್ನು ನೋಡಿ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಬೇಕು. ಇದೆಲ್ಲ ಕೂಡ ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಈ ತಿಕ್ನೆಸ್ಸಲ್ಲಿ ಇರುತ್ತಲ್ವ, ಇದನ್ನು ತುಂಬ ಚೆನ್ನಾಗಿ ಮೆತ್ತಗಾಗೋ ರೀತಿಲಿ ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ನೋಡಿ, ಸ್ವಲ್ಪ ತಣ್ಣ ಆದಮೇಲೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ವಾಟ್ರಿ ವಾಟ್ರಿಯಾಗಿ ಆಗಿಬಿಡುತ್ತೆ. ನೋಡಿ, ನಾನೀಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ಹಾಕಿ ತೋರಿಸ್ತೀನಿ. ಇದೇ ಕನ್ಸಿಸ್ಟೆನ್ಸಿಲಿ ನೀವು ಕೂಡ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಕುಲ್ಫಿ ಐಸ್ ಕ್ರೀಮ್ ಅನ್ನೋದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ಇದನ್ನು ನಿಮಗೆ ಯಾವ ಮೌಲ್ಡಲ್ಲಿ ಬೇಕೋ ಆ ಮೌಲ್ಡಲ್ಲಿ ಹಾಕ್ಕೊಬೋದು, ಅಥವಾ ಈ ಥರ ಗ್ಲಾಸಲ್ಲಾದರೂ ಹಾಕ್ಕೊಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಕಾಫಿ ಗ್ಲಾಸಸ್ ಬರುತ್ತೆ ಅಲ್ವಾ, ಇದರಲ್ಲಿ ಹಾಕ್ಕೊಂಬಿಟ್ಟು ಕುಲ್ಫಿ ಸ್ಟಿಕ್ ಇರುತ್ತಲ್ವ ಅದನ್ನು ಇಟ್ಕೊಬೇಕು. ಅದರ ಮೇಲೆಗಡೆ ಫಾಯಿಲ್ ಪೇಪರ್ ಹಾಕಿದರೆ ನೀರು ಬಿಟ್ಕೊಳ್ಳೋದಿಲ್ಲ ಅಂತ ಆ ಥರ ಹಾಕೋದು. ಅಂದರೆ ಮೇಲೆಗಡೆ ಏನಾದರೂ ಫ್ರಿಜ್ಜಲ್ಲಿರ್ತಕ್ಕಂಥ ನೀರು ಬೀಳೋದು ಈ ಥರ ಏನಾದರೂ ಆಗಬಾರ್ದು ಅಂತೇಳ್ಬಿಟ್ಟು ಫಾಯಿಲ್ ಪೇಪರ್ ಹಾಕೋದು. ಅಥವಾ ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಬೇಕಿದ್ದರೂ ಮಾಡ್ಬೋದು ಫಾಯಿಲ್ ಪೇಪರು. ನೋಡಿ, ಈ ಥರ ಕುಲ್ಫಿ ಸ್ಟಿಕ್ಸ್ನ ಇಟ್ಬಿಟ್ಟು ಉಳಿದಿರೋದನ್ನು ದೊಡ್ಡ ಗ್ಲಾಸಲ್ಲಿ ಹಾಕ್ಕೊಂಬಿಟ್ಟು ಒಂದು 3 ಅವರ್ಸ್ ಇಟ್ಕೊಂಡ್ರೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಕುಲ್ಫಿ ಐಸ್ ಕ್ರೀಮ್ ಅನ್ನೋದು ರೆಡಿಯಾಗಿದೆ. ನೋಡಿ, ನಾನೀಗ ಕಟ್ ಮಾಡಿ ತೋರಿಸ್ತೀನಿ. ಇದನ್ನು ದೊಡ್ಡ ಗ್ಲಾಸಲ್ಲಿ ಹಾಕಿದ್ವಿ ಅಲ್ವಾ, ನೀರಿನ ಗ್ಲಾಸಲ್ಲಿ, ಅದರಲ್ಲಿ ಒಂದೇ ಗ್ಲಾಸಲ್ಲಿ ಹಾಕ್ಬಿಟ್ಟು 4 ಕುಲ್ಫಿ ಸ್ಟಿಕ್ನ ನಾವು ಸಿಗಿಸ್ಬೋದು. ಎಷ್ಟು ಪರ್ಫೆಕ್ಟಾಗಿ ಆಗಿದೆ ನೋಡಿ, ತುಂಬ ಟೇಸ್ಟಿಯಾಗು. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಮಕ್ಕಳಿದ್ರೆ ಖಂಡಿತ ಟ್ರೈ ಮಾಡಿ, ಟೇಸ್ಟಿಯಾಗಿರುತ್ತೆ. ಔಟ್ಸೈಡು ಕೂಡ ನಮಗೆ ಕೊಂಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.